ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿದ ಹೆಚ್ಚಿನ ಕರಳ. ಕಳದ ಮ್ಯಾಗ ಸಿಗುವುದಿಲ್ಲೋ ತಾಯಿಯ ನೆರಳ, ಕಳದ ಮ್ಯಾಗ ಸಿಗುವುದಿಲ್ಲೋ ತಾಯಿಯ ನೆರಳ.
ಮಾಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಾಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿದ ಹೆಚ್ಚಿನ ಕರಳ. ಕಳದ ಮ್ಯಾಗ ಸಿಗೋದಿಲ್ಲೋ ತಾಯಿಯ ನೆರಳ, ಮರಿಬೇಡ ಮಳ್ಳ, ತಾಯಿದ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗುವುದಿಲ್ಲೋ ತಾಯಿಯ ನೆರಳ.
ಮಾಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಾಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿದ ಹೆಚ್ಚಿನ ಕರಳ. ಕಳದ ಮ್ಯಾಗ ಸಿಗುವುದಿಲ್ಲ ತಾಯಿಯ ನೆರಳ, ಕಳದ ಮ್ಯಾಗ ಸಿಗುವುದಿಲ್ಲ ತಾಯಿಯ ನೆರಳ.
ಮಾಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಾಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ, ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ಹೊಟ್ಟಿ ಒಳಗ ಇಟ್ಟು ನಿನಗ 9 ತಿಂಗಳ, ಎಂತ ಕಷ್ಟ ಬಂದರ ತಾಯಿ ಹೊತ್ತಗಳ. ಹೊಟ್ಟಿ ಒಳಗ ಇಟ್ಟು ನಿನಗ 9 ತಿಂಗಳ, ಎಂತ ಕಷ್ಟ ಬಂದರ ತಾಯಿ ಹೊತ್ತಗಳ. ಹುಟ್ಟಿ ಬರುವಾಗ ಹರಿಸಿದೆಲ್ಲ ರಕ್ತದಳದಳ,
ಹುಟ್ಟಿ ಬರುವಾಗ ಹರಿಸಿದೆಲ್ಲ ರಕ್ತದಳದಳ,
ಹುಟ್ಟಿ ಹರಿಸಿದೆಲ್ಲ ರಕ್ತದಳದಳ, ರಕ್ತದಳದಳ ಹರಿತ ಹರದಂಗ ಹಳ್ಳ, ರಕ್ತದಳದಳ ಹರಿತ ಹರದಂಗ ಹಳ್ಳ.
ಇಲ್ಲೇ ಫೋಟೋ ಹೊಡಿಬೇಕ್ರಿ ಹಂಗೆ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ನನಗೆ ಗೊತ್ತಿದ್ದಿಲ್ರಪ್ಪ ಇದು. <laughs> ಫೋಟೋ
ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಓ ಹೊಟ್ಟಿ ಒಳಗ ಇಟ್ಟು ನಿನಗ 9 ತಿಂಗಳ, ಅಂತ ಕಷ್ಟ ಬಂದರ ತಾಯಿ ಹೊತ್ತಗಳದಳ. ಹೊಟ್ಟಿ ಒಳಗ ಇಟ್ಟು ನಿನಗ 9 ತಿಂಗಳ, ಅಂತ ಕಷ್ಟ ಬಂದರ ತಾಯಿ ಹೊತ್ತಗಳದಳ. ಹುಟ್ಟಿ ಬರುವಾಗ ಹರಿಸಿದೆಲ್ಲೋ ರಕ್ತದಳದಳ,
ಹುಟ್ಟಿ ಬರುವಾಗ ಹರಿಸಿದೆಲ್ಲೋ ರಗತದಳದಳ.
ಹುಟ್ಟಿ ಬರುವಾಗ ಹರಿಸಿದೆಲ್ಲೋ ರಕ್ತದಳದಳ, ರಕ್ತದಳದಳ ಹರಿತ ಹರದಂಗ ಹಳ್ಳ, ರಕ್ತದಳದಳ ಹರಿತ ಹರದಂಗ ಹಳ್ಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ಏ ತೊಟ್ಟಿಲ ಕಟ್ಟಿ ಹಾಕಿ ತಾಯಿ ಹಾಡ್ಯಾಳ ಜೋಗುಳ, ಹಸರಂಗಿ ಉಡಿಸಿ ಕಾಲಾಗ ಹಾಕ್ಯಾಳ ಚಾಳ. ತೊಟ್ಟಿಲ ಕಟ್ಟಿ ಹಾಕಿ ತಾಯಿ ಹಾಡ್ಯಾಳ ಜೋಗುಳ, ಹಸರಂಗಿ ಉಡಿಸಿ ಕಾಲಾಗ ಹಾಕ್ಯಾಳ ಚಾಳ. ಮುತ್ತಿನ ಶರಗ ಮರಿ ಮಾಡಿ ಹಾಲ ಕುಡಿಸಾಳ,
ಮುತ್ತಿನ ಶರಗ ಮರಿ ಮಾಡಿ ಹಾಲ ಕುಡಿಸ,
ಮುತ್ತಿನ ಶರಗ ಮರಿ ಮಾಡಿ ಹಾಲ ಕುಡಿಸಾಳ, ಹಾಲ ಕುಡಿಸಾಳ ನೀನು ಚಿಪ್ಪುತ್ತಿದ ಬಳ್ಳ, ಹಾಲ ಕುಡಿಸಾಳ ನೀನು ಚಿಪ್ಪುತ್ತಿದ ಬಳ್ಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಳ್ಳ ತಾಯಿಯ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿಯ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ತೊಟ್ಟಿಲ ಕಟ್ಟಿ ಹಾಕಿ ತಾಯಿ ಹಾಡಳ ಜೋಗುಳ, ಹಸರಂಗಿ ಉಡಿಸಿ ಕಾಲಾಗ ಹಾಕ್ಯಾಳ ಚಾಳ. ತೊಟ್ಟಿಲ ಕಟ್ಟಿ ಹಾಕಿ ತಾಯಿ ಹಾಡಳ ಜೋಗುಳ, ಹಸರಂಗಿ ಉಡಿಸಿ ಕಾಲಾಗ ಹಾಕ್ಯಾಳ ಚಾಳ. ಮುತ್ತಿನ ಶರಗ ಮರಿ ಮಾಡಿ ಹಾಲ ಕುಡಿಸಳ,
ಮುತ್ತಿನ ಸೆರಗ ಮರಿ ಮಾಡಿ ಹಾಲು ಕುಡಿಸ.
ಮುತ್ತಿನ ಶರಗ ಮರಿ ಮಾಡಿ ಹಾಲ ಕುಡಿಸಳ, ಹಾಲ ಕುಡಿಸಳ ನೀನು ಚುಪ್ಪುತ್ತಿದ ಬಳ್ಳ, ಹಾಲ ಕುಡಿಸಳ ನೀನು ಚುಪ್ಪುತ್ತಿದ ಬಳ್ಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ಏನೈತ್ರಿವ?
ಅದಕ್ಕ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ದೈವಕ ಎರಡನೆಯ ಸಂದಿನ ಎರಡನೆಯ ಸುತ್ತಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ,
ಹೌದ್ ಹೌದ. ಹೌದ್ ಹೌದ್ರಿವ.
ಅದಕ್ಕ ತಮ್ಮ ಸರ್ವಜ್ಞ ಮೂರ್ತಿಗಳಾಗಿರ್ತಕ್ಕಂಥವ್ರ ವಚನವನ್ನು ಹಿಂಗ ಹೇಳ್ತಾರಲ್ಲ,
ಏನೈತ್ರಿವ? ಹೆಂಗ ಹೇಳ್ತಾರಿವ?
ವಿದ್ಯೆ ಇದ್ದವನ ಮುಖವು ಮುದ್ದು ಬರುವಂತೆ, ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿನಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು. ಹೌದ್ ಹೌದ್ರಿವ.
ಅದಕ್ಕ ತಮ್ಮ ನಮ್ಮ ಅಣ್ಣ ಅದು ಜನಪದ ಹಾಡಬೇಡ, ಇದು ಜನಪದ ಹಾಡಬೇಡ ಅಂತ ಹೇಳಿದನು.
ಹೌದಾ?
ನಮ್ಮ ಅಣ್ಣ ನನಗೆ ಹೇಳಕ್ ಬರ್ತಾನ, ನಮ್ಮ ಅಣ್ಣಗ್ ಬುದ್ಧಿ ಯಾರು ಹೇಳ್ಬೇಕೀಗ?
ಈಗ ಹೇಳಿರ, ನೀವೇ ಹೇಳ್ರಿ.
ಅದಕ್ಕ ತಮ್ಮ ಇರ್ಲಿಲ್ಲ, ನಮ್ಮ ಅಣ್ಣನೇ ನನಗ ನಮ್ಮ ಅಣ್ಣ ಆಗಿ ದೊಡ್ಡವಾಗಿ ತಂಗಿಗ್ ಬುದ್ಧಿ ಹೇಳ್ತಾನಂದ್ರ ತಂಗಿ ಕೈಲೇನ ಬುದ್ಧಿ ಹೇಳ್ಸ್ಕೊತಾನ ನಮ್ಮ ಅಣ್ಣ.
ಏನ್ ಎಲ್ಲಿ ನಡೆದರಿವ?
ಅಣ್ಣಗ ರೂಟ್ ಅಲ್ಲಿಗ್ ಬರ್ಲಾಗ ರೀಟ್ ಅಲ್ಲೋಗತಾನ.
ಹೌದಾ? ಹಾ,
ಅದಕ್ಕೆ ಇರ್ಲಿ ತಮ್ಮ, ಚಾಲಿನ ಲಾಟಿ ಹಂಗ ಕೇಳು.
ಹೆಂಗ್ರಿವ?
ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದ್ಯಾರಿಲ್ಲ, ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿ ಮ್ಯಾಲ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಕೂಲಿ ಮಾಡಿ ತಾಯಿ ನಿನಗ ಬೆಟ್ಟ ಮಾಡ್ಯಾಳ, ಸಾಲಿ ಕಲತು ಜಾಣಾಗಲಿ ಕಂದ ಜಗದ. ಕೂಲಿ ಮಾಡಿ ತಾಯಿ ನಿನಗ ಬೆಟ್ಟ ಮಾಡ್ಯಾಳ, ಸಾಲಿ ಕಲತು ಜಾಣಾಗಲಿ ಕಂದ ಜಗದ. ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ,
ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ,
ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ, ಮಾಡಿದ ಹಾಳ ಕನಸನ್ನು ಚುನರು ಹೋಳ, ಮಾಡಿದ ಹಾಳ ಕನಸನ್ನು ಚುನರು ಹೋಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಕೂಲಿ ಮಾಡಿ ತಾಯಿ ನಿನಗ ಬೆಟ್ಟ ಮಾಡ್ಯಾಳ, ಸಾಲಿ ಕಲತು ಜಾಣಾಗಲಿ ಕಂದ ಜಗದ. ಕೂಲಿ ಮಾಡಿ ತಾಯಿ ನಿನಗ ಬೆಟ್ಟ ಮಾಡ್ಯಾಳ, ಸಾಲಿ ಕಲತು ಜಾಣಾಗಲಿ ಕಂದ ಜಗದ. ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ,
ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ,
ತಾಯಿ ಕಂಡ ಕನಸೆಲ್ಲ ಮಾಡಿದ ಹಾಳ, ಮಾಡಿದ ಹಾಳ ಕನಸನ್ನು ಚುನರು ಹೋಳ, ಮಾಡಿದ ಹಾಳ ಕನಸನ್ನು ಚುನರು ಹೋಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಸಾಲಿ ಬಿಟ್ಟು ಕಲತಿಯಲೋ ಕೆಟ್ಟ ಚಟಗಳ, ಮನೆಗೆ ಬಂದ ಜನ ಅಂತಾರ ಎಂತ ಉಡಾಳ. ಸಾಲಿ ಬಿಟ್ಟು ಕಲತಿಯಲೋ ಕೆಟ್ಟ ಚಟಗಳ, ಮನೆಗೆ ಬಂದ ಜನ ಅಂತಾರ ಎಂತ ಉಡಾಳ.
ಮಗನ ನೋಡಿ ತಾಯಿಗೆ ಕಿತ್ತಿದಂಗ ಕಳ್ಳ.
ಮಗನ ನೋಡಿ ತಾಯಿಗೆ ಕಿತ್ತದ ಕಳ್ಳ.
ಮಗನ ನೋಡಿ ತಾಯಿಗೆ ಕಿತ್ತಿದಂಗ ಕಳ್ಳ, ಕಿತ್ತಿದಂಗ ಕಳ್ಳ, ಕಾಲಿಗೆ ಚುಚ್ಚಿದಂಗ ಮುಳ್ಳ. ಕಿತ್ತಿದಂಗ ಕಳ್ಳ, ಕಾಲಿಗೆ ಚುಚ್ಚಿದಂಗ ಮುಳ್ಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ನೆರಳ. ತಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ. ತಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ಏ ಸಾಲಿ ಬಿಟ್ಟು ಕಲತಿಯಲು ಕೆಟ್ಟ ಚಟವ, ಮನೆಗೆ ಬಂದ ಜನ ಅಂತರ ಎಂತ ಉಡಾಳ. ಸಾಲಿ ಬಿಟ್ಟು ಕಲತಿಯಲು ಕೆಟ್ಟ ಚಟಗಳ, ಮನೆಗೆ ಬಂದ ಜನ ಅಂತರ ಎಂತ ಉಡಾಳ. ಮಗನ ನೋಡಿ ತಾಯಿಗೆ ಕಿತ್ತಿದವ ಕಳ್ಳ.
ಮಗನ ನೋಡಿ ತಾಯಿಗೆ ಕಿತ್ತದ ಕಳ್ಳ.
ಮಗನ ನೋಡಿ ತಾಯಿಗೆ ಕಿತ್ತಿದಂಗ ಕಳ್ಳ, ಕಿತ್ತಿದಂಗ ಕಳ್ಳ, ಕಾಲಿಗೆ ಚುಚ್ಚಿದಂಗ ಮುಳ್ಳ. ಕಿತ್ತಿದಂಗ ಕಳ್ಳ, ಕಾಲಿಗೆ ಚುಚ್ಚಿದಂಗ ಮುಳ್ಳ.
ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗುವುದಿಲ್ಲ ತಾಯಿಯ ನೆರಳ.
ಏ ಮದುವೆ ಮಗಳ ತಾಯಿ ಮಗ ಇರಲಂತ ನಿವ್ಳ, ಬಂದ ಹೆಂಡರ ಮಾತು ಕೇಳಿ ಆದಲ ಮಳ್ಳ. ಮದುವೆ ಮಗಳ ತಾಯಿ ಮಗ ಇರಲಂತ ನಿವ್ಳ, ಬಂದ ಮಾಡದಿ ಮಾತು ಕೇಳಿ ಆದಲ ಮಳ್ಳ. ಹಡದ ತಾಯಿಗೆ ಉಣಿಸಿದೆಲ್ಲ ರೊಟ್ಟಿ ತಂಗಳ.
ಹಡದ ತಾಯಿಗೆ ಉಣಿಸಿದೆಲ್ಲ ರೊಟ್ಟಿ ತಂಗಳ.
ಹಡದ ತಾಯಿಗೆ ಉಣಿಸಿದೆಲ್ಲ ರೊಟ್ಟಿ ತಂಗಳ, ರೊಟ್ಟಿ ತಂಗಳ ಕಿತೆ ಬಂದಂಗ ಕಳ್ಳ. ರೊಟ್ಟಿ ತಂಗಳ ಕಿತೆ ಬಂದಂಗ ಕಳ್ಳ.
ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಏ ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ. ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿ ಮ್ಯಾಲ, ಗೆಳತಿ ನಿನ್ನ ಸಿಟ್ಟ ಮೂಗಿನ ತುದಿ ಮ್ಯಾಲ.
ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಏ ಮದುವೆ ಮಾಡ ತಾಯಿ ಮಗ ಇರಲತ್ತ ನಿವಳ, ಬಂದ ಮಾಡದಿ ಮಾತು ಕೇಳಿ ಆದಲ ಮಳ್ಳ. ಮದವಿ ಮಾಡ ತಾಯಿ ಮಗ ಇರಲಂತ ನಿವಳ, ಬಂದ ಮಾಡದೆ ಮಾತು ಕೇಳಿ ಆದಲ ಮಳ್ಳ. ಹಡದ ತಾಯಿಗೆ ಉಣಿಸಿದಲ್ಲ ರೊಟ್ಟಿ ತಂಗಳ,
ಹಡದ ತಾಯಿಗೆ ಉಣಿಸಿದಲ್ಲ ರೊಟ್ಟಿ ತಂಗಳ,
ಹಡದ ತಾಯಿಗೆ ಉಣಿಸಿದಲ್ಲ ರೊಟ್ಟಿ ತಂಗಳ, ರೊಟ್ಟಿ ತಂಗಳ ಕಿತ್ತೆ ಬಂಡಗ ಕಳ್ಳ, ರೊಟ್ಟಿ ತಂಗಳ ಕಿತ್ತೆ ಬಂಡಗ ಕಳ್ಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಹೇಳತ್ತೀನ್ರಿ ಮುಗದನ ಎರಡು ಕೈಗಳ, ತಾಯಿಗಿಂತ ದೊಡ್ಡ ದೇವರ ಎಲ್ಲ ಜಗದ. ಹೇಳತ್ತೀನ್ರಿ ಮುಗದನ ಎರಡು ಕೈಗಳ, ತಾಯಿಗಿಂತ ದೊಡ್ಡ ದೇವರ ಎಲ್ಲ ಜಗದ. ನೀ ಮಾಡಿದ ನಿನ್ನ ಜೋಡಿ ಬರ್ತವ ಹುರುಳ,
ನೀ ಮಾಡಿದ ನಿನ್ನ ಜೋಡಿ ಬರ್ತವ ಹುರುಳ,
ನೀ ಮಾಡಿದ ನಿನ್ನ ಜೋಡಿ ಬರ್ತವ ಹುರುಳ, ಬರ್ತವ ಹುರುಳ ಮುಂದ ಕಾಡದ ಬಾಳ, ಬರ್ತವ ಹುರುಳ ಮುಂದ ಕಾಡದ ಬಾಳ.
ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮಡದಿ ಮಾತು ಕೇಳಿ ತಾಯಿನ ಮರಿಬೇಡ ಮಳ್ಳ, ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ ತಾಯಿನ ಹೆಚ್ಚಿನ ಕರಳ, ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ಹೇಳತ್ತೀನ್ರಿ ಮುಗದನ ಎರಡು ಕೈಗಳ, ತಾಯಿಗಿಂತ ದೊಡ್ಡ ದೇವರ ಇಲ್ಲ ಜಗದ.
ಹೇಳತ್ತೀನ್ರಿ ಮುಗದನ ಎರಡು ಕೈಗಳ, ತಾಯಿಗಿಂತ ದೊಡ್ಡ ದೇವರ ಎಲ್ಲ ಜಗದ. ನೀ ಮಾಡಿದ ನಿನ್ನ ಜೋಡಿ ಬರ್ತದ ಹೊರಳ.
ನೀ ಮಾಡಿದ ನಿನ್ನ ಜೋಡಿ ಬರ್ತದ ಹೊರಳ.
ನೀ ಮಾಡಿದ ನಿನ್ನ ಜೋಡಿ ಬರ್ತದ ಹೊರಳ, ಬರ್ತದ ಹೊರಳ ಮುಂದ ಕಾಡದ ಬಾಳ, ಬರ್ತದ ಹೊರಳ ಮುಂದ ಕಾಡದ ಬಾಳ.
ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ. ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ.
ನೀಲೂರೂರ ಗುರುವಿನ ಗುಡಿ ಕಟ್ಟಿಸ್ಯಾರ ನಿವುಳ, ನಂದಿಗೆ ಡೊರೆ ಬಿರಣ ಮುತ್ಯ ಆಗ್ಯಾನ ನೆರಳ. ನೀಲೂರೂರಗ ಗುರುವಿನ ಗುಡಿ ಕಟ್ಟಿಸ್ಯಾರ ನಿವುಳ, ನಂದಿಗೆ ಡೊರೆ ಬಿರಣ ಮುತ್ಯ ಆಗ್ಯಾನ ನೆರಳ. ಜೋಳಿಗೆ ಹಯ್ಯಾಲಿಂಗನ ಕವಿ ಸೊಸಿದಂಗ ಗೊಳ್ಳ,
ಜೋಳಿಗೆ ಹಯ್ಯಾಲಿಂಗನ ಕವಿ ಸೊಸಿದಂಗ ಗೊಳ್ಳ.
ಜೋಳಿಗೆ ಹಯ್ಯಾಲಿಂಗನ ಕವಿ ಸೊಸಿದಂಗ ಗೊಳ್ಳ, ಸೊಸಿದಂಗ ಗೊಳ್ಳ ಹಾಡಲು ಅಂಬಿಕನ ಮ್ಯಾಳ, ಸೊಸಿದಂಗ ಗೊಳ್ಳ ಹಾಡಲು ಅಂಬಿಕನ ಮ್ಯಾಳ.
ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ.
ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ಮರಿಬೇಡ ಮಳ್ಳ, ತಾಯಿನ ಹೆಚ್ಚಿನ ಕರ. ಕಳದ ಮ್ಯಾಲ ಸಿಗೋದಿಲ್ಲ ತಾಯಿಯ ನೆರಳ. ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ, ನಮ್ಮೋಣಗ ನಿನ್ನಷ್ಟು ಚಂದಾರಿಲ್ಲ. ನೋಟಿ ನೆನಸಿಟ್ಟ ಮೂಗಿನ ತುದಿ ಮ್ಯಾಲ, ನೋಟಿ ನೆನಸಿಟ್ಟ ಮೂಗಿನ ತುದಿ ಮ್ಯಾಲ.
ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ. ಮಡದಿ ಮಾತ ಕೇಳಿ ತಾಯಿನ ಮರಿಬೇಡ ಮಳ್ಳ. ಮರಿಬೇಡ ಮಳ್ಳ.